ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇದು ಹನುಮ ಜಯಂತಿ ಮತ್ತು ಅದರ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ತುಂಬ ದಿವಸ ಆಗಿತ್ತು ವ್ಲಾಗ್ನ ಎಡಿಟ್ ಮಾಡಿಕೊಂಡು, ಬಟ್ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ವಾಯ್ಸ್ ಓವರ್ ಕೊಟ್ಟು ಇವತ್ತು ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ಮೊದಲನೇದಾಗಿ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಕೊಂಡು ತಿಂಡಿಗೆ ಅಂತ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಎಲ್ಲನೂ ಮುಗಿಸಿ ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಂಗಾಗಿ ಪೂಜೆ ಮಾಡೋಣ ಅಂತ ಮನೆಯಲ್ಲಿ ದೀಪ ಹಚ್ತಿದ್ದೀನಿ. ಯಾವುದೇ ಒಂದು ನಾವು ಹೊರಗಡೆ ಶುಭ ಕಾರ್ಯಕ್ಕೆ ಹೋಗಬೇಕಾದ್ರೆ ಅಥವಾ ಮನೆಯಿಂದ ಹೊರಗಡೆ ಯಾವುದೇ ಒಂದು ಕಾರ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ದೀಪ ಹಚ್ಚಿ ಹೋದರೆ, ಮನೆಯಲ್ಲಿ ಒಂದು ಊದ್ಬತ್ತಿ ಆಗ್ಬೋದು ಅಥವಾ ಒಂದು ಧೂಪದ ಫ್ಲೇವರು ಮನೆಯೆಲ್ಲ ಹರಡಿದ್ರೆ ಒಂದು ಶುಭ ಶಕುನ, ಒಂದು ಪಾಸಿಟಿವ್ ವೈಬ್ ಬರುತ್ತೆ, ಒಂದು ಮನಸ್ಸಿಗೆ ಒಂಥರ ನೆಮ್ಮದಿಯಾದಂಥ ವಾತಾವರಣ ಇರುತ್ತೆ. ನನಗಂತೂ ನಿಮಗೂ ಕೂಡ ಹೀಗೆ ಏನಾದರೂ ಅನಿಸಿದರೆ, ಮತ್ತು ಯಾರ್ಯಾರೆಲ್ಲ ದೀಪ ಹಚ್ಚಿ ಹೊರಗಡೆ ಹೋಗ್ತೀರಾ ಅವರೆಲ್ಲರೂ ಕೂಡ ಪ್ಲೀಸ್ ನನ್ನ ಒಂದು ವಿಡಿಯೋಲ್ಲಿ ಕಾಮೆಂಟ್ ಮಾಡಿ, ನಮಗೂ ಕೂಡ ಹೀಗೆ ಅನಿಸುತ್ತೆ ಅಂತ. ನಾನು ನಿಮಗೆ ನಿಮ್ಮ ಒಂದು ಕಾಮೆಂಟ್ಗೆ ವೆಯ್ಟ್ ಮಾಡ್ತಿರ್ತೀನಿ. ಮತ್ತು ಪಾಪು ಮತ್ತು ನನ್ನ ಹಸ್ಬೆಂಡು ಬೆಳಗ್ಗೆನೇ ಹನುಮನ ದೇವಸ್ಥಾನಕ್ಕೆ ಅಂತ ಹೋಗಿ ಬಂದರು. ಅಲ್ಲಿ ಹೋದಾಗ ಅವರು ಹೋಮ ಎಲ್ಲ ಮಾಡಿದ್ರಂತೆ ದೇವಸ್ಥಾನದಲ್ಲಿ. ಹೋಮ ಎಲ್ಲ ಮುಗಿಸಿ ಪೂರ್ಣಾಹುತಿ ಟೈಮ್ಗೆ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಹೋದ್ರಂತೆ. ಅದನ್ನು ಕೇಳಿ ನನಗೂ ಕೂಡ ಖುಷಿ ಆಯಿತು. ಇವ್ರ ಕೈಯಲ್ಲೂ ಕೂಡ ಪೂರ್ಣಾಹುತಿ ಕೊಟ್ಟರಂತೆ ಹೋಮಕ್ಕೆ. ಹೀಗೆ ಕೊಟ್ಟಾಗ ಎಲ್ಲೋ ಒಂದು ಕಡೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಆಗ್ಲಿಂದನೂ ಇದೆ. ಮತ್ತು ಎಷ್ಟೊಂದು ಜನ ದೊಡ್ಡವರು ಕೂಡ ಹೇಳ್ತಾರೆ, ಪೂರ್ಣಾಹುತಿಗೆ ಏನಾದರೂ ಕೊಟ್ಟಾಗ ನಮಗೂ ಒಳ್ಳೇದಾಗುತ್ತೆ ಅಂತ. ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಎಲ್ಲರಿಗೂ ಕೂಡ ಹನುಮ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ನಾವು ಕೂಡ ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಮನೇಲಿ ದೀಪ ಹಚ್ಚಿ ಇವಾಗ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ ಹನುಮ ಜಯಂತಿಗೆ. ಇಲ್ಲೇ ಪಕ್ಕದಲ್ಲಿ ಒಂದು ಹಳ್ಳಿಯಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹೆಂಗಿರುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನಮ್ಮಮ್ಮ ಏನು ಕೊಟ್ಟಿದ್ದೆ ಅಂತ ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ರಿ, ತುಂಬೆ ಹೂವು. ಇದರ ವಿಶೇಷತೆ ಏನು ಅಂತ ಅಂದರೆ, ಎಲ್ಲಾದರೂ ಹೊರಗಡೆ ಹೋಗುವಾಗ ಇದನ್ನ ಇಟ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ರೀತಿಯಾದಂಥ ದೃಷ್ಟಿದೋಷಗಳು ಯಾವುದೂ ಆಗೋದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದನ್ನ ಮುಟ್ಕೊಂಡು ಹೋಗ್ತೀವಿ. ಇದು ಏನು ಅಂತ ಅಂದರೆ ತುಂಬೆ ಹೂ. ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು ತುಂಬೆ ಹೂ. ಮತ್ತು ಇದರಲ್ಲಿ ವೈಟ್ ಹೂವು ಯಾಕಿರುತ್ತೆ, ಅದು ಒಂದು ಪಾದದ ರೀತಿಯಲ್ಲಿದೆ ನೋಡಿ. ಆ ಪಾದದಲ್ಲಿರುತ್ತೆ, ಪಾದದ ರೀತಿಯಲ್ಲಿರುತ್ತೆ. ಆ ಪಾದದ ರೀತಿಯಲ್ಲಿ ಯಾಕಿರುತ್ತೆ ಮತ್ತು ಇದನ್ನ ಪೂರ್ತಿಯಾಗಿ ಕೀಳ್ಬೋದಾ ಅಥವಾ ವೈಟ್ ಹೂವನ್ನೇ ಬಿಡಿಸ್ಕೋಬೇಕಾ ಅನ್ನೋದನ್ನ ಆದಷ್ಟು ಶೀಘ್ರದಲ್ಲಿ ನಾನು ನಿಮಗೆ ಈ ವಿಷಯನ ತಿಳಿಸ್ತಾ ಹೋಗ್ತೀನಿ. ನೋಡೋಣ ದೇವಸ್ಥಾನದಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಸಿಕ್ಕದು. ಜೈ ಹನುಮ.
ರೀ ನಲ್ಲಿ
ಸ್ಟಾರ್ಟ್ ಆಗಿದೆ, ಕಟ್ ಮಾಡಿ ಹೇಳಲ್ಲ. ಚಾಮಿ ಮಾಡ್ಕೊ ಮಾಡ್ಕೊ ಚಾಮಿ ಕೈ ಮುಗಿ.
ನಮ್ಮ ಹನುಮಂತನ ದರ್ಶನ ಎಲ್ಲ ಮುಗಿಸ್ಕೊಂಡು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಊಟ ಮಾಡೋಣ, ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಊಟದ ಹಾಲಂತೂ ಎಷ್ಟು ಚೆನ್ನಾಗಿ ಅಲಂಕೃತಗೊಂಡಿತ್ತು ಅಂದರೆ ತುಂಬಾ ಖುಷಿ ಆಯಿತು. ಎಷ್ಟೋ ಜನ ದಾನಿಗಳು ಈ ಒಂದು ಕೆಲಸವನ್ನು ಮಾಡ್ತಾರೆ, ನಾವು ಕೂಡ ಅಂಥದಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಎಲ್ಲಾದರೂ ಹೋದಾಗ ಸ್ವಚ್ಛತೆಯನ್ನು ಕೂಡ ನೀಟಾಗಿ ಕಾಪಾಡೋಣ, ಅಲ್ಲಿನ ಸ್ವಚ್ಛತೆಗೊಂದು ಸಲಾಮ್ ಅಂತ ಹೇಳ್ತಾ, ಅಲ್ಲಿ ಒಂದು ದೊಡ್ಡ ಆಲದ ಮರ ಇದೆ, ಅದಕ್ಕೆ ನಮ್ಮ ಮನೆಯವರು ಮಕ್ಕಳ ಕೈಯಲ್ಲಿ ಪ್ರದಕ್ಷಿಣೆ ಹಾಕ್ಸ್ತಿದ್ರು. ಯಾವುದೇ ಒಂದು ಭಕ್ತಿಯಲ್ಲಿ ಸಂಸ್ಕೃತಿ ಆಗಲಿ ಸಂಸ್ಕಾರ ಆಗಲಿ ಮಕ್ಕಳಿಗೆ ನಾವು ಈಗಲಿಂದ ಹೇಳ್ಕೊಟ್ರೆ ಮಾತ್ರ ಅದು ಮಕ್ಕಳಿಗೆ ಬರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು.
ಎಲ್ಲ ಇದು ಹನುಮ ಜಯಂತಿಯ ಶುಭಾಶಯಗಳು.
ಎಲ್ಲರಿಗೂ ಶ್ರೀ ಹನುಮ ಜೈ ಹನುಮ ಒಳ್ಳೆಯದನ್ನ ಮಾಡಲಿ.
ಎಲ್ಲ ಇದು ಶ್ರೀ ಹನುಮ ಜೈ ಹನುಮ ಒಳ್ಳೆಯದನ್ನ ಮಾಯಲಿ.
ದೇವಸ್ಥಾನದ ಹತ್ರ ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ರು. ತುಂಬ ಖುಷಿ ಆಯಿತು, ಒಂಥರ ನೆಮ್ಮದಿ ಆಯಿತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಹೋಗಿ ಬರೋಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು, ಮಕ್ಕಳಿಗೆ ಊಟ ಮಾಡಿಸುವಂಥ ಟೈಮ್ ಆಗಿತ್ತು. ನನ್ನ ಮಗನಿಗೂ ಕೂಡ ಸರಿ ಮಾಡ್ಕೋಬೇಕಾಗಿತ್ತು. ನಾನೇ ಮಾಡಿರುವಂತಹ ಸರಿ ಪೌಡರ್ನ ಹಾಕ್ಕೊಂಡು ಸರಿ ಮಾಡಿದ್ದೆ. ನಾನು ಮಾಡಿರುವಂತಹ ಸರಿ ಪೌಡರ್ ನಿಮಗೂ ಬೇಕು ಅಂತಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ಟೈಪ್ ಮಾಡಿ, ಅಲ್ಲಿ ಸಿಗುತ್ತೆ ಸರಿ ಪೌಡರು. ಅದು ತುಂಬಾ ಪೌಷ್ಟಿಕವಾಗಿರುತ್ತೆ ಅಂತ ಮತ್ತೆ ಮತ್ತೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಯ್ ಆಲ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ welcome back to my channel. ನೆನೆ ಲಾಗ್ನ ಒಂದು ಟಯರ್ಡ್ ಆಗಿತ್ತು, ಹಾಗಾಗಿ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಆ ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತಿನ ನನ್ನ ರೊಟೀನ್ ಯಾವ ರೀತಿ ಎಲ್ಲ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದು ಬಿಸಿ ನೀರು ಕುಡಿತಾ first as usual hot water ಕುಡಿತಿದ್ದೀನಿ. ಕುಡಿದು ಅದರ ನಂತರ ಯಾವ್ಯಾವ ರೀತಿ ನನ್ನ ರೊಟೀನ್ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, let start with me. Happy day ಎಲ್ಲರಿಗೂ ಅಂತ ಹೇಳ್ತಾ welcome today.
Falling down, falling down, London falling down, my fair lady, build it up in iron boy, my fair lady, build.
ಕೇಳಿದ್ರಲ್ಲ ನನ್ನ ಮಗಳು ಯಾವ ರೀತಿಯಾಗೆಲ್ಲ ರೈಮ್ಸ್ ಹೇಳ್ತಾಳೆ ಅಂತ. ಇದೇ ರೀತಿಯಾಗಿ ಮಾರ್ನಿಂಗ್ ಎದ್ದ ತಕ್ಷಣ ಅವಳು ಹಾಲೆಲ್ಲ ಕುಡ್ದಿದ ತಕ್ಷಣ ಮತ್ತೆ ಎಲ್ಲ ರೈಮ್ಸ್ನು ರೊಟೀನಾಗಿ ಒಂದು ಕಡೆಯಿಂದ ಕಂಪ್ಲೀಟಾಗಿ ಎಲ್ಲವನ್ನ ಹೇಳ್ತಾಳೆ. ನಾವು ಕೇಳಿಸ್ಕೊಳ್ಳೇಬೇಕು, ಕೇಳಿಸ್ಕೊಂಡಿಲ್ಲ ಅಂದರೆ ಮತ್ತೆ ಮತ್ತೆ ಮುಖ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಅವಳು ಹೇಳೇ ಹೇಳ್ತಾಳೆ. ಈ ರೀತಿಯಾಗಿ ಮಾಡೋದು ಕೂಡ ಒಂದು ಒಳ್ಳೆಯದೇ ಆಗುತ್ತೆ, ರೀಕಾಲ್ ಆಗುತ್ತೆ, ಎವ್ರಿ ಡೇ ರೀಕಾಲ್ ಆಗುತ್ತೆ. ಅದರಿಂದ ಒಂದು ಮಕ್ಕಳಲ್ಲಿ ಕೂಡ ಪರ್ಮನೆಂಟ್ ಲರ್ನಿಂಗ್ ಆಗುತ್ತೆ. ನೆಕ್ಸ್ಟು ನಮ್ಮ ಮನೆಯಲ್ಲಿ ಹಸು ಇದೆ. ಹಸು ಇರೋದ್ರಿಂದ ಜೋಳದ ಕಡ್ಡಿ ಎಲ್ಲ ಮೇವೆಲ್ಲ ತೊಗೊಂಡು ಬರಬೇಕಾಗತ್ತೆ.
ಕಿತ್ತ ಭವಿಷ್ಯತ್.
ಎವ್ರಿ ಡೇ ಮಾರ್ನಿಂಗ್ ಅಪ್ಪ ಎಲ್ಲ ಈ ಕೆಲಸನ ಮುಗಿಸ್ಕೊಡ್ತಾರೆ. ನಾವು ಜೋಳ ಹಾಕಿದ್ವಿ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ತಿಳಿಸಿದ್ದೆ. ಜೋಳನೆಲ್ಲ ಸಿಪ್ಪೆ ಎಲ್ಲ ತೆಗಿತಿದ್ರು. ಆ ಜೋಳನ ತೊಗೊಂಬಂದು ಬೇಯಿಸಬೇಕು. ಬೇಯಿಸಿದ್ರೆ ನಾನು ಹೇಳಿದ್ದೀನಿ ನಿಮ್ಗಾಗಲೇ, ಜೋಳ ಅಂದರೆ ತುಂಬಾ ಇಷ್ಟ ನಮಗೆ, ಬಟ್ ಹೆಲ್ದಿ ಕೂಡ. ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡ್ಕೊಳ್ಳೋಣ ಅಂತ ಪಡ್ಡುಗೆ ಎಲ್ಲನೂ ಹಚ್ಕೊಂಡು ರೆಡಿ ಮಾಡ್ಕೊತಿದ್ವಿ. ಆಗಲೇ ನೋಡಿದ್ರಿ, ಅಮ್ಮ ಮತ್ತು ನನ್ನ ಮಗಳಿಬ್ರು ಚಾಪರಲ್ಲಿ ಚಾಪ್ ಮಾಡ್ತಾಯಿದ್ರು. ಆನಿಯನ್ನು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಎಲ್ಲವನ್ನು ಕೂಡ. ನಾನು ಅಷ್ಟರಲ್ಲಿ ಕ್ಯಾರೆಟ್ನ ತುರ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ, ಸಣ್ಣದಾಗಿರುತ್ತೆ ಅದು, ಅದರಲ್ಲಿ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗೋದಿಲ್ಲ, ನೀಟಾಗಿರುತ್ತೆ, ಎಲ್ಲನೂ ಮಿಕ್ಸ್ ಆಗುತ್ತೆ ಅಂದ್ಬಿಟ್ಟು ತುರ್ಕೊಳ್ತಾ ಇದ್ದೆ.
ಅಷ್ಟರಲ್ಲಿ ನಮ್ಮರದ್ದೇ ಪಪಾಯ ಹಣ್ಣಾಗಿತ್ತು ಅಂತ ನನ್ನ ಹಸ್ಬೆಂಡು ಅದನ್ನು ಕಟ್ ಮಾಡಿ ಕೊಟ್ಟರು. ಮಾರ್ನಿಂಗ್ ಟೈಮು ಫ್ರೂಟ್ಸ್ನ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಕೂಡ ತಿನ್ನೋಣ ಅಂತ ಅಂದ್ಕೊಂಡು ಎತ್ಕೊಂಡು ತಿಂತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಪಡ್ಡುನ ಒಂದು ಒಬ್ಬೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅಮ್ಮನೂ ಹಾಕಿದ್ರು. ನಾನು ಕೂಡ ನಮ್ಮ ಅಪ್ಪಗೆ ಮತ್ತು ನನ್ನ ಮಕ್ಳಿಗಿಬ್ಬರಿಗೂ ಕೂಡ ಪೀಸ್ ಮಾಡಿ ಟೂತ್ ಪಿಕ್ ಕೊಟ್ಟರೆ ಮಾತ್ರ ಅದರಲ್ಲಿ ಎತ್ಕೊಂಡು ತಿಂತಾರೆ. ಹಾಗಾಗಿ ಅಪ್ಪಂಗೆ ಮತ್ತು ನನ್ನ ಮಗಳಿಗೆ ಕೂಡ ಪೀಸ್ ಮಾಡಿ ಕೊಟ್ಟೆ. ನಂತರ ಅಮ್ಮ ಹೊರಗಡೆ ಹೋದರು. ನಾನು ಕೂಡ ಪಡ್ಡು ಹಾಕೋಣ ಅಂದ್ಬಿಟ್ಟು ಪಡ್ಡು ಹಾಕ್ತಾಯಿದ್ದೆ. ನನ್ನ ಮಗ ಬಂದ್ಬಿಟ್ಟು ತುಂಬಾ ಕೀಟ್ಲೆ ಮಾಡ್ತಾಯಿದ್ದ. ಮತ್ತೆ ಅವನ್ನ ಕೆಳಗಡೆ ಬಿಟ್ಟು ಈ ಪಡ್ಡು ಮಾಡೋದ್ರಲ್ಲಿ ಒಂದು ಸರ್ಕಸೇ ಆಗೋಯ್ತು. ಪಡ್ಡು ಚಟ್ನಿ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಮ್ಮ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ಕೊಂಡು ಚಪಾತಿನ ತೀಡ್ಕೊತಾ ಇದ್ದರು. ನಾನು ಅಷ್ಟರಲ್ಲಿ ಪಾತ್ರೆಗಳೆಲ್ಲ ತುಂಬ ಇತ್ತು, ಹಾಗಾಗಿ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಬೇಗ ಅಂದ್ಬಿಟ್ಟು ಹೀಗೆ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಏನಾದರೂ ವಿಷಯನ ಇಬ್ಬರು ಒಂದೊಂದು ಕೆಲಸ ಮಾಡ್ಕೋತೀವಿ. ನಾನು ಕೂಡ ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು. ಎವ್ರಿ ಡೇ ಪಾತ್ರೆಗಳನ್ನ ಎಲ್ಲವನ್ನು ತೊಳೆದಿದ ತಕ್ಷಣ ಆ ಕಡೆ ಈ ಕಡೆ ಗೋಡೆಗಳನ್ನೆಲ್ಲವನ್ನ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಎವ್ರಿ ಡೇ ಆ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಹೊಸ್ದಾಗಿ ಕಾಣ್ತಾ ಇರುತ್ತೆ, ನೀಟಾಗೂ ಇರುತ್ತೆ ನೋಡೋದಕ್ಕೆ. ಮತ್ತು ಅಡುಗೆ ಮಾಡೋದಕ್ಕೂ ಕೂಡ ನಮಗೊಂಥರ ಒಂದು ಫ್ರೆಶ್ನೆಸ್ ಬರುತ್ತೆ, ಕಿಚನ್ ಫೇವ್ರೇಟ್ ಅನ್ನೋ ರೀತಿಯಲ್ಲಿ ಕಿಚನ್ ಇರುತ್ತೆ ಅಂತ. ಅಷ್ಟರಲ್ಲಿ ನಮ್ಮ ಚಿಕ್ಕತ್ತೆ ಬಂದರು, ಅವ್ರ ಜೊತೆ ಸ್ವಲ್ಪ ಕಾನ್ವರ್ಸೇಷನ್ ಮಾಡಿಕೊಂಡು ಜೋಳ ಕೂಡ ಬಾಯ್ಲ್ ಆಗಿತ್ತು, ಜೋಳನ ತೆಗೆದೆ. ಅಷ್ಟರಲ್ಲಿ ನನ್ನ ಮಗಳು ಒಂದು 3 ಟೈಮ್ಸ್ ಬಂದಿದ್ಲು, ಜೋಳ ಆಯಿತಾ ಜೋಳ ಆಯಿತಾ ಅಂತ. ಅವಳಿಗೂ ಕೂಡ ಜೋಳವನ್ನು ಹಾಕ್ಕೊಟ್ಟು ಆಚೆ ಕಳಿಸ್ದೆ. Because ನನ್ನ ಮನೆ ಒರೆಸ್ಬೇಕಿತ್ತು. ಮನೆ ಒರೆಸುವಾಗ ಮತ್ತೆ ಬೀಳ್ತಾಳೆ ಅಂತ ಮನೆ ಎಲ್ಲ ಒರೆಸಿದ್ದೆಲ್ಲನೂ ಮುಗಿಸ್ಕೊಂಡೆ. ನನ್ನ ಮಗ ಮಲಗಿದ್ದ, ಅವನು ಎದ್ದೇಳೋಷ್ಟರಲ್ಲಿ ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮಪ್ಪ ನಮ್ಮಮ್ಮ ಕೂಡ ಬಂದರು. ನನ್ನ ಮಗಳಿಗಂತೂ ಫುಲ್ಲು ಸರ್ಪ್ರೈಸ್ ಆಯಿತು, ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಹಾಯ್ ಆಲ್, ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ 3:30 ಏನೋ ಆಗಿತ್ತು. ಹಾಗೆ ನಮ್ಮಪ್ಪನೂ ಅಮ್ಮ ಬಂದರು, ಮಾತಾಡಿಸ್ಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಎಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನನ್ನ ಪುಟಾಣಿಗಳು, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋದ್ಮೇಲೆ ದೇವಸ್ಥಾನದ ನಿನ್ನೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಆ ದೇವಸ್ಥಾನಕ್ಕೆ. ಸೊ ಹೋಗ್ಬೇಕು ಅಂತಾನೆ ಹೋಗ್ತಾ ಇದ್ದೀವಿ. ನಿನ್ನೆ ಹೋಗೋಕ್ಕಾಗಲಿಲ್ಲ, ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಇವತ್ತು ಹೊರಟಿದ್ದೀವಿ. ಹೋಗಿ ಅಲ್ಲಿನ ಅಲಂಕಾರ ಎಲ್ಲನೂ ಕೂಡ ನಿಮಗೆ ತೋರಿಸ್ತೀನಿ. Let's see. Appu ಇಲ್ಲಿ. ಹಾಯ್ ಆಲ್, ದೇವಸ್ಥಾನ ಹತ್ರ ಬಂದಿದ್ದೀವಿ ಇವಾಗ. ನೋಡಿ, ದೇವಸ್ಥಾನ ಡೆಕೋರೇಷನ್ ಹೊರಗಡೆಯಿಂದ ಈ ರೀತಿಯಾಗಿದೆ.
ಆಂಜನೇಯ ದೇವಸ್ಥಾನ. ಹೋದ್ ಸರಿನೂ ಬಂದಿದ್ವಿ, ಹೋದ್ ಸರಿನೂ ತುಂಬ ಚೆನ್ನಾಗಿ ಅಲಂಕಾರ ಇತ್ತು. ಬಟ್ ಆವತ್ತಿನ ಡೇ ನಾವು ಅವಾಗಲೂ ಕೂಡ ಬಂದಿರಲಿಲ್ಲ. ಈ ಸರಿ ನೆಕ್ಸ್ಟ್ ಡೇನೇ ಬಂದಿದ್ವಿ. ಸೊ ಇವತ್ತು ನೆಕ್ಸ್ಟ್ ಡೇನೇ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಹೇಗೆ ಒಳಗಡೆ ಎಲ್ಲ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಆಂಜನೇಯ ಸ್ವಾಮಿ ಜೊತೆಗೆ ಶಿವ, ಗಣೇಶ, ಪಾರ್ವತಿ ದೇವಿ ಹೀಗೆ ಎಲ್ಲರೂ ಇದ್ದಾರೆ. ತೋರಿಸ್ತೀನಿ ಬನ್ನಿ. ಒಳಗಡೆ ಇನ್ನೂ ಏನೇನು ದೇವರಿದೆ, ಯಾವ ರೀತಿಯಾಗಿ ಅಲಂಕಾರ ಮಾಡಿರ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ನನ್ನ ಮಗಳು ಮತ್ತು ಅಮ್ಮ ನಿಂತ್ಕೊಂಡಿದ್ದಾರೆ. ನನ್ನ ಹಸ್ಬೆಂಡು ಕಾರ್ ಪಾರ್ಕ್ ಮಾಡ್ತೀನಿ ಅಂತ ಹೋಗಿದ್ದಾರೆ. ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ಜೊತೆಲಿ ಒಳಗಡೆ ಹೋಗಬೇಕು.
ಆನೆ.
ಈ ದೇವಸ್ಥಾನದ ಒಳಗಡೆ ಬಂದರೆ ಅಂತೂ ಒಳ್ಳೆ ಅರಮನೆ ಒಳಗಡೆ ಬಂದಿದ್ದು ಫೀಲ್ ಆಗುತ್ತೆ ನಿಜವಾಗ್ಲೂ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ವರ್ಷ ವರ್ಷವೂ ಕೂಡ ಇದೇ ರೀತಿಯಾಗಿ ಅಲಂಕಾರವನ್ನು ಈ ದೇವಸ್ಥಾನದಲ್ಲಿ ಮಾಡಿರ್ತಾರೆ. ಲಾಸ್ಟ್ ಟೈಮು ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲವನ್ನು ಬಳಸಿ ಅಲಂಕಾರ ಮಾಡಿದರು. ಬಟ್ ಈ ಸರಿ ಫ್ಲವರ್ಸು ಮತ್ತು ಮುತ್ತುಗಳನ್ನು ಮತ್ತು ಫ್ರೂಟ್ಸ್ನ ಮೂರನ್ನು ಸೇರಿಸಿ ಅಲಂಕಾರ ಮಾಡಿದ್ದಾರೆ. ತುಂಬ ತುಂಬಾ ಚೆನ್ನಾಗಿರುತ್ತೆ, ಅಷ್ಟೇ ಪೀಸ್ಫುಲ್ಲಾಗಿರುತ್ತೆ, ಅಷ್ಟೇ ನೀಟ್ನೆಸ್ಸಾಗಿ ಒಂದು ಕಾಯ್ಕೊಂಡಿರುತ್ತೆ ಈ ಒಂದು ದೇವಸ್ಥಾನ. ನನ್ನ ಮಗಳಿಗೂ ಕೂಡ ಆಂಜನೇಯ ಸ್ವಾಮಿ ಅಂದರೆ ತುಂಬಾ ಇಷ್ಟ. ಹಂಗಾಗಿ ಅಲ್ಲಿ ಮೆರವಣಿಗೆ ದೇವ್ರನ್ನ ನೋಡಿದ ತಕ್ಷಣ ಹೋಗಿ ನಮಸ್ಕಾರ ಮಾಡ್ಕೊಳ್ತಾ ಇದ್ಲು. ತುಂಬಾ ಖುಷಿ ಆಯಿತು. ಪ್ಲಸ್ ಎಲ್ಲ ದೇವರುಗಳನ್ನು ನೋಡ್ತಾ ಇದ್ದರೆ ಮತ್ತಷ್ಟು ನೋಡಬೇಕು ಅನ್ನೋ ಅಲಂಕಾರ.
ಇನ್ನೊಂದು ಹೇಳಬೇಕು ಅಂದರೆ, ಈ ಒಂದು ಅಲಂಕಾರವನ್ನು ಯಾರು ಮಾಡಿರ್ತಾರೋ ಅಷ್ಟು ಪೇಷನ್ಸಿಂದ ಅವರಿಗೆ ನಿಜವಾಗ್ಲೂ ಕ್ರೆಡಿಟ್ ಹೋಗಬೇಕು ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಯೆಲ್ಲೋ ಕಲರ್ ಫ್ಲವರ್ಸಲ್ಲಿ ಓಂ ಅಂತ ಒಂದು ಕಡೆ, ಶ್ರೀರಾಮ್ ಅಂತ ಒಂದು ಕಡೆ, ಅಷ್ಟೆಲ್ಲ ಮಾಡಬೇಕಂದ್ರೆ ನಿಜವಾಗ್ಲೂ ಯಾವುದೇ ಒಂದು ಕಾರ್ಯದಲ್ಲೂ ಅಷ್ಟೇ ಇಷ್ಟೊಂದೆಲ್ಲ ನೀಟಾಗಿ ಬರಬೇಕು ಅಂತ ಅಂದರೆ ನಮ್ಮಲ್ಲಿರುವಂತಹ ಪೇಷನ್ಸೇ ಕಾರಣ ಆಗುತ್ತೆ. ನಿಜವಾಗ್ಲೂ ಅವರ ಪೇಷನ್ಸಿಗೊಂದು ಸಲಾಮ್. ಎಷ್ಟು ಚೆನ್ನಾಗಿ ಅಷ್ಟು ನೀಟಾಗಿ ಒಂದೆರಡು ದಿನದಲ್ಲೇ ಅಷ್ಟು ಚೆನ್ನಾಗಿ ಮಾಡಬೇಕು ಅಂದರೆ ಎಲ್ಲಿಂದ ಸಾಧ್ಯ? ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ನಿಜವಾಗ್ಲೂ ಅವರಿಗೆ ಒಂದು ನಮನಗಳನ್ನು ಸಲ್ಲಿಸಲೇಬೇಕು. ಅಥವಾ ಒಂದು ಈ ಒಂದು ಹನುಮಂತನ ಒಂದು ಕೃಪಾ ಕಟಾಕ್ಷನೋ ಅಥವಾ ಅವರ ಒಂದು ಹನುಮನ ಮೇಲಿರುವಂತಹ ಭಕ್ತಿನೋ ಏನೋ ಗೊತ್ತಿಲ್ಲ, ಇಷ್ಟೊಂದು ಸೊಗಸಾಗಿ ಒಂದು ದೇವಸ್ಥಾನ ಅಲಂಕಾರಯುಕ್ತವಾಗಿ ಮೂಡಿ ಬರೋದಕ್ಕೆ ಸಾಧ್ಯ ಆಗಿರುತ್ತೆ. ಮತ್ತು ಇಷ್ಟೊಂದೆಲ್ಲ ಹೂಗಳನ್ನ ಬಳಸಿದ್ದಾರೆ, ಇಷ್ಟು ಹಣ್ಣುಗಳನ್ನು ಬಳಸಿದ್ದಾರೆ, ಇಷ್ಟು ಮಣಿಗಳನ್ನೆಲ್ಲವನ್ನ ಬಳಸಿ ಇಷ್ಟು ವೈವಿಧ್ಯಪೂರ್ಣವಾಗಿ ಒಂದು ದೇವಸ್ಥಾನವನ್ನು ಅಲಂಕಾರ ಮಾಡಿದ್ದಾರೆ. ಆದರೆ ಒಂದನ್ನು ಗಮನಿಸಬೇಕಾದಂಥ ವಿಷಯ ಏನಂದರೆ, ಎಲ್ಲೊಂದು ಕಡೆ ಕೂಡ ಒಂದು ಎಲೆ ಆಗಲಿ, ಒಂದು ಹೂವು ಆಗಲಿ, ಒಂದು ಗರಿ ಆಗಲಿ, ಒಂದು ಮಣಿ ಆಗಲಿ ಎಲ್ಲೂ ಕೂಡ ಬಿದ್ದಿರಲಿಲ್ಲ. ಅಷ್ಟು ಸ್ವಚ್ಛತೆಯನ್ನು ಕಾಪಾಡಿದ್ರು. ಒಂದು ಹಣ್ಣಾಗಲಿ ಎಲ್ಲೂ ಏನೂ ಬಿದ್ದಿರಲಿಲ್ಲ. ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋದು ಕೂಡ ಒಂದು ಸಾಮಾನ್ಯದ ವಿಷಯ ಏನಾಗೋದಿಲ್ಲ. ಈ ಒಂದು ದೇವಸ್ಥಾನ ಇಷ್ಟು ಸೊಗಸಾಗಿ, ಸುಂದರವಾಗಿ, ಇಷ್ಟು ನೀಟ್ನೆಸ್ ಆಗಿ ಕಾಣಬೇಕಾದ್ರೆ ಒಂದೇ ಒಂದು ಮುಖ್ಯ ಏನು ಅಂತ ಅಂದರೆ, ಒಂದು ಟ್ರಸ್ಟಿಂದ ಈ ಒಂದು ದೇವಸ್ಥಾನ ನಡೀತಾ ಇದೆ. ಅದು BGS trust ಅವರ ಕಡೆಯಿಂದ ನಡೀತಾ ಇದೆ. ಅವರು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿದ ತಕ್ಷಣ ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಎಲ್ಲಿ ಎಲ್ಲಿ ಏನು ಕೂತ್ಕೊಂಡ್ರೂ ಕೂಡ ಎಲ್ಲೂ ಏನು ಒಂದು ಸಣ್ಣ ಗಲೀಜಿಲ್ಲ. ಇಷ್ಟು ಒಂದು ಸ್ವಚ್ಛತೆಯನ್ನು ನಾವು ಎಲ್ಲ ಕಡೆಯೂ ಕಾಪಾಡಿದ್ರೆ ನಿಜಕ್ಕೂ ನಮ್ಮ ದೇಶ ಒಂದು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಒಂದು ವೈವಿಧ್ಯಪೂರ್ಣವಾಗಿ ಕಾಣೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತೀನಿ. ಅಷ್ಟರಲ್ಲಿ ಯಾವುದೇ ಒಂದು ದೇವಸ್ಥಾನದಲ್ಲೂ ಕೂಡ ನವಗ್ರಹಗಳು ಮತ್ತು ನಾಗರಕಲ್ಲುಗಳ ಇರುತ್ತೆ. ನವಗ್ರಹಗಳಿಗೂ ಕೂಡ ಪ್ರದಕ್ಷಿಣೆ ಹಾಕೊಂಬರೋಣ ಅಂತ ಹೋದೆ. ಒಂದು ಪ್ರದಕ್ಷಿಣೆ ಹಾಕೋದ್ರಿಂದ ದೇವರು ನಮಗೆ ಎಲ್ಲವನ್ನ ಒಳ್ಳೇದು ಮಾಡುತ್ತೆ, ನಮಗೆ ಯಾವುದೇ ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಕೆಲವರು ಏನು ಮಾಡ್ತಾರೆ ಅಂದರೆ ನವಗ್ರಹಗಳನ್ನು ಪ್ರದಕ್ಷಿಣೆ ಹಾಕ್ತಾ ಎಲ್ಲ ದೇವರುಗಳನ್ನ ಟಚ್ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಹಾಗೆ ಮಾಡಬಾರ್ದಂತೆ ನನಗೆ ಯಾರೋ ಹೇಳಿದ್ದು, ನಾನು ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ದೇವ್ರನ್ನೂ ಮುಟ್ಟಬಾರ್ದು. ನೀವು ಹಾಗೂ ಮುಟ್ಟಬೇಕು ಅಂದರೆ ಸೆಂಟ್ರಲ್ ಇರುವಂತಹ ಸೂರ್ಯ ದೇವರನ್ನು ಮಾತ್ರ ಮುಟ್ಟಬೇಕಾಗತ್ತೆ. ಇನ್ಯಾವುದೇ ಒಂದು ನವಗ್ರಹಗಳನ್ನು ಗ್ರಹಗಳನ್ನು ಕೂಡ ಮುಟ್ಟಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಅಷ್ಟರಲ್ಲಿ ಎಲ್ಲವನ್ನ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿರುವಂತಹ ಗಾರ್ಡನ್ ಆಗ್ಬೋದು, ಒಂದು ಗಾರ್ಡನಲ್ಲೂ ಕೂಡ ಎಷ್ಟು ಮೇಂಟೆನೆನ್ಸು, ನಿಜವಾಗ್ಲೂ ಅಲ್ಲಿ ಕಣ್ಮನ ಸೆಳೆಯೋ ಥರ ಇತ್ತು. ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹೊರಗಡೆಯಿಂದ ಫೋಟೋಸ್ ತೆಗೆಸ್ಕೋಬೋದು, ತೆಗೆಸ್ಕೋಬೇಕು ಅಂತ ಎಲ್ಲರಿಗೂ ಆಬ್ವಿಯಸ್ಲಿ ಇಷ್ಟ ಇರುತ್ತೆ, ಹೊರಗಡೆಯಿಂದಲೇ ತೆಗೆಸ್ಕೋಬೋದು. ಅದರಲ್ಲೂ ಕೆಲವರು ಗೇಟ್ ತಕ್ಕೊಂಡು ಒಳಗಡೆ ಎಲ್ಲ ಹೋಗಿ ಫೋಟೋಗಳು ಆ ಜಿಂಕೆಗಳ ಮೇಲೆಲ್ಲ ಹತ್ತಿ ತೆಗೆಸ್ಕೋತಿದ್ರು. ಈ ಥರ ಎಲ್ಲ ಮಾಡಬೇಡಿ, ಯಾಕಂದರೆ ಸುಮ್ಮನೆ ಎಲ್ಲ ಅಷ್ಟೊಂದೆಲ್ಲ ನೀಟಾಗಿ ಮೇಂಟೈನ್ ಮಾಡುವಂಥದ್ದು. ಅಷ್ಟರಲ್ಲಿ ನಾವು ಕೂಡ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಊರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಾನು ಲಾಸ್ಟಲ್ಲಿ ನಿಮಗೆ ದೇವಸ್ಥಾನದ ಶಿಖರವನ್ನು ತೋರಿಸಿದ್ದೀನಿ. ಇನ್ನು ಸ್ವಲ್ಪ ಲೇಟಾಗಿದೆ, ಲೈಟಿಂಗ್ಸ್ ತುಂಬಾ ಚೆನ್ನಾಗಿತ್ತು.
ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ನಿಮಗೇನಾದರೂ ನನ್ನ ಒಂದು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you all.